ನಡೆದ ಸುಮಂಗಲಿ ಸೇವಾಶ್ರಮದ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಮಾತನಾಡಿದರು. ಸುಮಂಗಲಿ ಸೇವಾಶ್ರಮದ ಸುಶೀಲಮ್ಮ ಮತ್ತು ಕಾಂತಮ್ಮ ಅವರ ಸೇವೆಗೆ ಬೆಲೆ ಕಟ್ಟಲು ಆಗೋದಿಲ್ಲ. ದುರ್ಬಲರಿಗೆ ಆಸರೆ ನೀಡಿ ಅಕ್ಕರೆ ತೋರಿಸಿದ್ದಾರೆ. ಆದಿವಾಸಿಗಳ ಹೆಣ್ಣು ಮಕ್ಕಳಿಗೂ ಕೂಡ ಬದುಕನ್ನ ಕಟ್ಟಿಕೊಟ್ಟಿದ್ದಾರೆ. ಅಲ್ಲದೆ ಎಚ್ಐವಿ ಪೀಡಿತ ಮಕ್ಕಳಿಗಾಗಿಯೇ ದೂರದೃಷ್ಟಿ ಯೋಜನೆಯನ್ನ ಸೇವಾಶ್ರಮದವರು ರೂಪಿಸಿದ್ದಾರೆ. ಸುಮಂಗಲಿ ಸೇವಾಶ್ರಮದ ಸುವರ್ಣ ಸಂಭ್ರಮದ ಕಾರ್ಯಕ್ರಮದಲ್ಲಿ ಸುಮಂಗಲಿ ಸೇವಾಶ್ರಮದ ಕಾರ್ಯದರ್ಶಿ ಎಂ ಕಾಂತಮ್ಮ ಮತ್ತು ಅಧ್ಯಕ್ಷೆ ಎಸ್ ಜಿ ಸುಶೀಲಮ್ಮ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೇಲಿಮಠದ ಶಿವರುದ್ರ ಸ್ವಾಮೀಜಿ, ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಸುತ್ತೂರು ವೀರಸಿಂಹಾಸನ ಮಠದ ಶಿವರಾತ್ರಿ ದೇಶಿಕೇಂದ್ರಿ ಸ್ವಾಮೀಜಿ ಮತ್ತು ಬಾಲ್ಕಿ ಹಿರೇಮಠ ಸಂಸ್ಥಾನದ ಬಸವಲಿಂಗ ಪಟ್ಟದೇವರು ಸ್ವಾಮೀಜಿ ಉಪಸ್ಥಿತರಿದ್ದರು. ಪಟ್ಟದೇವರು ಸ್ವಾಮೀಜಿ, ಬೇಲಿ ಗೀತಾಂಜಲಿ ಸಂಸ್ಥೆ ಕಾರ್ಯದರ್ಶಿ ಮಠದ ಶಿವರುದ್ರ ಸ್ವಾಮೀಜಿ, ಮಾಜಿ ಬಿಟಿ ಮುನಿಯಪ್ಪ ಮಾತನಾಡಿದರು. ಸಚಿವರಾದ ಲೀಲಾದೇವಿ ಆರ್, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಪ್ರಸಾದ್, ರಾಣಿ ಸತೀಶ್, ನಿವೃತ್ತ ಕೆವಿ ನಾಗರಾಜಮೂರ್ತಿ, ಕಾರ್ಯಕ್ರಮ ಐಎಎಸ್ ಅಧಿಕಾರಿ ಸಿ ಸೋಮಶೇಖರ್ ನಿರೂಪಿಸಿದರು.
ಮಯಾ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತ್ರಿಮರಾಪಹ.
ತಾಯಂದಿರೇ, ಆಹ್ವಾನಿತ ಸುಮಂಗಲಿ ಸೇವಾಶ್ರಮದ ಶ್ರೀಮತಿ ಸುಶೀಲಮ್ಮನವರ ಅವಿರತ ಶ್ರಮವನ್ನ ಬಲ್ಲವರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ಎಲ್ಲ ಅರಗೋಚರ ಮೂರ್ತಿಗಳಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಇದೊಂದು ಔಚಿತ್ಯಪೂರ್ಣ ಕಾರ್ಯಕ್ರಮ. ನಾನು ನಿನ್ನೆ ದೆಹಲಿಯಿಂದ ಬಂದಾಗ ನಾನು ಬರುವ ಸಂದರ್ಭದಲ್ಲಿ ಇರಲಿಲ್ಲ. ಶ್ರೀಮತಿ ಸುಶೀಲಮ್ಮನವರ ಕಾರ್ಯವೈಖರಿ, ಅವರ ದೂರದೃಷ್ಟಿಯ ಚಿಂತನೆ, ನನ್ನ ಮಿತ್ರರು ಗೀತಾಂಜಲಿ ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಲಯನ್ಸ್ ಬಿ ಮುನಿಯಪ್ಪನವರೇ, ರೇ ನಾಗರಾಜ ಮೂರ್ತಿ, ಹಾಗೂ ಸಿದ್ಧಗಂಗೆಯ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ, ಪರಮ ಪೂಜ್ಯ ಭಾರತಿ ಮಠದ ಶ್ರೀ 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 ಬಸವಲಿಂಗ ಪಟ್ಟದೇವರ ಮಹಾಸ್ವಾಮಿಗಳವರಿಗೆ, ಬೇಲಿ ಮಠದ ಪರಮ ಪೂಜ್ಯ ಮಹಾಸ್ವಾಮಿಗಳವರ ಎಲ್ಲ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯ ಸಾಹಿತಿಗಳು, ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಕೋರು ಚನ್ನಬಸಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ರಾಜ್ಯಸಭಾ ಸದಸ್ಯರು, ನನ್ನ ಸನ್ಮಿತ್ರರು, ಸಮಾಜ ಮುಖ್ಯವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಕೆ ನಾರಾಯಣರವರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಮಾತೃ ಸಮಾನರಾದ ಡಾಕ್ಟರ್ ಸುಶೀಲಮ್ಮನವರೇ,
ಭಾವ ಇರೋದಿಲ್ಲ. ಎಲ್ಲರಿಗೂ ಒಟ್ಟಾಗಿ ನಾನು ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಹಾಗೆ
ಈ ಸಂಸ್ಥೆ ಹೇಗೆ ಬೆಳೆದು ಬಂತು ಅನ್ನುವುದನ್ನ ಈಗಾಗಲೇ ಮಾತನಾಡಿದಂತಹ ಎಲ್ಲರೂ ಹೇಳಿದ್ದಾರೆ ಅನ್ನೋದಕ್ಕಿಂತ ಕೂಡ ನೀವೆಲ್ಲರೂ ಬಲ್ಲವರಾಗಿದ್ದೀರಿ. ಈ ಸಂಸ್ಥೆ ಒಂದು ಪುಟ್ಟದಾಗಿ ಪ್ರಾರಂಭವಾಗಿ ಇಂದು ಇಷ್ಟು ಎತ್ತರಕ್ಕೆ ಬೆಳೆದು ಅನೇಕರಿಗೆ ಆಶ್ರಯ ಅವಕಾಶಗಳನ್ನು ಕೊಡುವಂತಹ ಸಂಸ್ಥೆಯನ್ನಾಗಿ ರೂಪಿಸಿದಂತಹ ತಾಯಿ ಸುಶೀಲಮ್ಮನವರು ಹಾಗೂ ಕಾಂತಮ್ಮನವರು ಈ ಸಂಸ್ಥೆಯ ಎರಡು ಕಣ್ಣುಗಳಿದ್ದಾಗೆ ಈ ಸಂಸ್ಥೆಯನ್ನ ಬೆಳೆಸಿರುವಂತಹ ಸುಶೀಲಮ್ಮನವರನ್ನ ಈಗಾಗಲೇ ಹೇಗೆ ಗುರುತಿಸಿದ್ದಾರೆ ಅಂದ್ರೆ, ನಮ್ಮ ಕರ್ನಾಟಕದ ಬೆಂಗಳೂರಿನ ಯಾರಾದ್ರೂ ಮದರ್ ತೆರೇಸಾ ಅಂದ್ರೆ ಸುಶೀಲಮ್ಮ ಅಂತಾನೆ ಹೇಳಬೇಕು, ಯಾರು ಹೇಳಂಗಿಲ್ಲ ಅನ್ನುವಂಥ ರೀತಿಯಲ್ಲಿ ಅನೇಕರ ಪಾಲಿಗೆ ಮದರ್ ತೆರೇಸಾರಂತೆಯೇ ಸೇವೆಯನ್ನ ಸಲ್ಲಿಸಿದಂತಹ ಅವರು.